E5 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಇಂದು ಅಹಲ್ಯಾಬಾಯಿ ಹೋಳ್ಕರ್ ಅವರ 300ನೇ ವರ್ಷದ ಜಯಂತಿಯನ್ನ ಕೋಲಾರದಲ್ಲಿ ಆಚರಣೆ ಮಾಡಲಾಯಿತು. ಬಿಜೆಪಿ ಮಹಿಳಾ ಮೋರ್ಚಾ ವತಿಯಿಂದ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ಈ ಕುರಿತು ವರದಿ ಇಲ್ಲಿದೆ ನೋಡಿ.
ಮಾತೆ ಅಹಲ್ಯಾಬಾಯಿ ಹೋಳ್ಕರ್ ಅವರ ಜನ್ಮ ದಿನಾಚರಣೆಯನ್ನ ಭಾರತದ ಉದ್ದಗಲಕ್ಕೂ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಭಾರತೀಯ ಜನತಾ ಪಕ್ಷದ ಮಹಿಳಾ ಮೋರ್ಚಾ ನಡೆಸ್ತಾ ಇದೆ. ಇವತ್ತು ನಾಳೆ 31ನೇ ತಾರೀಕಿಗೆ ಅಹಲ್ಯಾಬಾಯಿ ಅವರು ಹುಟ್ಟಿ 300 ವರ್ಷ ಆಗುತ್ತೆ. ಬಹುಶಃ ಇತಿಹಾಸದಲ್ಲಿ ನಮ್ಮೆಲ್ಲರಿಗೂ ಪ್ರೇರಣೆ, ಸರ್ವಗುಣ ಸಂಪನ್ನೆಯ ರಾಣಿ ಯಾರಾದರೆ ಇದ್ದರೆ ಪ್ರಪಂಚದಲ್ಲಿ ಅದು ನಮ್ಮ ಅಹಲ್ಯಾಬಾಯಿ ಹೋಳ್ಕರ್ ಅವರು. ಇವರ ಆಡಳಿತದ ವೈಖರಿಯ ಬಗ್ಗೆ ವಿದೇಶದಲ್ಲಿ ಕೂಡ, ಲಂಡನ್ನಲ್ಲೂ ಕೂಡ ಚರ್ಚೆಯನ್ನು ಮಾಡ್ತಾ ಇದ್ರು. ಇವತ್ತು ಒಂದು ಹೆಣ್ಣು ಮನೆ ಮತ್ತು ಸಮಾಜವನ್ನು ಯಾವ ರೀತಿ ನಿರ್ವಹಿಸ್ಬೋದು, ಈ ಸಮಾಜದ ಅಭಿವೃದ್ಧಿಯನ್ನು ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ತೋರಿಸಿಕೊಟ್ಟಂಥವಳು ತಾಯಿ ಅಹಲ್ಯಾಬಾಯಿ ಹೋಳ್ಕರ್ ಅವರು. ನಮ್ಮೆಲ್ಲರಿಗೂ ಸಂತೋಷ. ಇವತ್ತು ಅವರ ಚಿಂತನೆಯೊಂದಿಗೆ ನಮ್ಮ ದೇಶದ ಪ್ರಧಾನಿಯಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಅವರಲ್ಲಿರ್ತಕ್ಕಂಥ ಆತ್ಮನಿರ್ಭರ ಭಾರತ ಆಗಿರ್ಬೋದು, ನಾರಿ ಶಕ್ತಿ ಆಗಿರ್ಬೋದು, ವೋಕಲ್ ಫಾರ್ ಲೋಕಲ್ ಆಗಿರ್ಬೋದು, ಈ ರೀತಿ ಗುಸ್ಕೆ ಮಾರೋಂಗೆ ಆಗಿರ್ಬೋದು, ಈ ರೀತಿ ಹತ್ತು ಹಲವು ಯೋಜನೆಗಳಿಗೆ ಒಂದು ನ್ಯಾಯ ರೀತಿಯ ಒಂದು ನ್ಯಾಯವನ್ನು ಕೊಟ್ಟಂಥ ಯಾವುದಾದ್ರೆ ಒಂದು ಉದಾಹರಣೆ ಇದ್ದರೆ ಅದು ಅಹಲ್ಯಾಬಾಯಿ ಹೋಳ್ಕರ್ ಅವರು. ಅವರ ಒಂದು ಪ್ರೇರಣೆಯೊಂದಿಗೆ ಈ ಸರ್ಕಾರದಲ್ಲಿ ಅನೇಕ ಅವರ ವಿಚಾರದ ಯೋಜನೆಗಳು ಈ ಸರ್ಕಾರದಲ್ಲಿ ನಡೀತಾ ಇದೆ ಅಂತ ಹೇಳುವಂಥದ್ದು ನಮಗೆಲ್ಲರಿಗೂ ಸಂತೋಷವನ್ನು ತಂದಿದೆ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ E5 news. ಭಾವನೆಗಳ ಜೊತೆಯಲ್ಲಿ E5 news, ಇದು ಭರವಸೆಯ ಹೊಂಬೆಳಕು.